ಒಂದು ಪರ್ಫಾರ್ಮೆನ್ಸ್ ಗಾಡಿ ತೋರಿಸ್ತೀನಿ. ಕೋಬ್ರಾ ಅವ್ರದ ಟ್ಯೂನ್ಸ್ ಮಾಡಿಸಿ. ನಮಸ್ಕಾರ ಎಲ್ಲರಿಗೂ, welcome back to Mods Kannada YouTube channel. ನಾನು ನಿಮ್ಮ ಆಕಾಶ್. ನಾನು ಇವತ್ತು ಬಂದ್ಬಿಟ್ಟು ನಿಮ್ಗೊಂದು ಪರ್ಫಾರ್ಮೆನ್ಸ್ ಗಾಡಿ ತೋರಿಸ್ತೀನಿ. ಏನು ಗುರು, ಎಲ್ಲ ವೀಡಿಯೋದಲ್ಲೂ ಮಾಡಿಫೈಡ್ ಗಾಡಿ ತೋರಿಸ್ತಿದ್ದ, ಮಾಡಿಫೈಡ್ ಸಿವಿಕ್ಸ್ ತೋರಿಸ್ತಿದ್ದ, ಈ ಥರ ಅಂತಿದ್ದ. ಇವತ್ತೇನು ಗುರು ಪರ್ಫಾರ್ಮೆನ್ಸ್ ಗಾಡಿ ಅಂತ ಟೆನ್ಷನ್ ತಗೋತೀರಾ? ಪರ್ಫಾರ್ಮೆನ್ಸ್ ಗಾಡಿ ಅಂದರೆ ನಾನು ಇವತ್ತು ತೋರಿಸ್ತಿರೋಂಥ ಗಾಡೀಲಿ ಯಾವುದೇ ರೀತಿ ಮಾಡಿಫಿಕೇಶನ್ಸ್ ಆಗಿಲ್ಲ. ಏನು ಇಷ್ಟೊಂದೆಲ್ಲ ಹೇಳ್ತಿದ್ದೇನೆ ಅಂತ ಯೋಚನೆ ಮಾಡ್ತೀರಾ? Check out this beauty guys. ಈ ಗಾಡಿ ಏನು ನೋಡ್ತೀರಾ, ಇದು ಬಂದ್ಬಿಟ್ಟು BALENO RS ಇದು. ಮತ್ತು ಈ ಗಾಡೀಲಿ ಏನು ಮಾಡಿಫಿಕೇಶನ್ಸ್ ಆಗಿಲ್ಲ ನೀವು ನೋಡೋ ಥರ. ಆದರೆ ಈ ಗಾಡೀಲಿ ಬಂದ್ಬಿಟ್ಟು ಇಂಜಿನ್ ಪಾರ್ಟಲ್ಲಿ ಮಾಡಿಫಿಕೇಶನ್ ಆಗಿದೆ. ಆ ಇಂಜಿನ್ ಪಾರ್ಟಲ್ಲಿ ಏನು ಮಾಡಿಫಿಕೇಶನ್ಸ್ ಆಗಿದೆ ಅನ್ನೋದನ್ನ ಇವಾಗ ತಿಳಿಸ್ಕೊಡ್ತೀನಿ ಬನ್ನಿ.
तो चलिए शुरू करते हैं।
ಅಂದರೆ ಈ ಗಾಡಿ ಇಂಜಿನ್ ಪಾರ್ಟ್ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಈ ಇಂಜಿನ್ ಬಂದ್ಬಿಟ್ಟು one litre three cylinder inline four engine ಬರುತ್ತೆ. ಮತ್ತೆ ಇಲ್ಲಿ ನೀವೇನು ನೋಡ್ತೀರಾ, ಇದು ಬಂದ್ಬಿಟ್ಟು ಟರ್ಬೋ ಚಾರ್ಜೆಡ್ ಇಂಜಿನ್. ಮತ್ತೆ ಈ ಗಾಡೀಲಿ ಏನೇನು ಇಂಜಿನ್ ಮಾಡಿಫಿಕೇಶನ್ಸ್ ಆಗಿದೆ ಅಂತ ನೀವು ತಿಳ್ಕೊಳ್ದಾರೆ, ಈ ಗಾಡಿ ಬಂದ್ಬಿಟ್ಟು ಕೋಬ್ರಾ ಅವ್ರದ್ದು ಟ್ಯೂನ್ಸ್ ಇಂದ ಇಂಜಿನ್ ಮ್ಯಾಪ್ ಆಗಿದೆ. ಮತ್ತೆ ಸಿಂಗಲ್ ಶಾಟ್ ಪಾಪ್ಸ್ ಕೂಡ ಇದೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೀವು ನೋಡ್ತಿರಲ್ಲ, ಇದು ಬಂದ್ಬಿಟ್ಟು K and N air intake change ಮಾಡ್ಸಿದ್ದಾರೆ. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, B M C air filter change ಮಾಡ್ಸಿದ್ದಾರೆ. ಅಂದ್ರೆ ಇದು ಬೇರೆ B M C air filter breather ಬರುತ್ತೆ. ಈ ಬ್ರೀತರ್ ಏನಕ್ಕಂದ್ರೆ, ಇವಾಗ ಒಂದು ಸೌಂಡ್ ತೋರಿಸ್ತೀನಿ ನೋಡಿ ಯಾವ ತರ ಬರುತ್ತೆ ಅಂತ. ಅದು ಬಂದ್ಬಿಟ್ಟು ಯಾವ ತರ ಬರ್ತಿದೆ ಅಂತ ಒಳ್ಳೆ Nissan G T R sound ಬಂದಂಗೆ ಬರ್ತಿದೆ ಅಲ್ಲ ಹತ್ರ ಟರ್ಬೋದು. ಮತ್ತೆ ಈ ಗಾಡಿ ಏನಿದೆ, ಇದು ಬಂದ್ಬಿಟ್ಟು ಕೋಬ್ರಾ ಅವ್ರದ ಟ್ಯೂನ್ಸ್ ಮಾಡ್ಸಿರಲ್ಲ. ಈ ಕೋಬ್ರಾ ಅವ್ರದ್ದು ಟ್ಯೂನ್ ಮಾಡೋಕ್ಕಿಂತ ಮುಂಚೆ ಒನ್ ಜೀರೋ ಒನ್ ಅಂದ್ರೆ normal stock condition one zero one B H P produce ಮಾಡುತ್ತೆ, one fifty N M torque produce ಮಾಡ್ತಿತ್ತು. ಆದರೆ ಇವಾಗ ಬಂದ್ಬಿಟ್ಟಿದ್ದು one twenty eight B H P produce ಮಾಡ್ತಿದೆ. ಅಂದರೆ ನೀವು ನೋಡೋ ಥರ as usual around twenty ಸೆ twenty seven twenty seven B H P raise ಆಗಿದೆ. ಆ್ಯಕ್ಚುಲಿ ನೀವು ಜಸ್ಟ್ ಥಿಂಕ್ ಮಾಡಿ, ಒನ್ ಜೀರೋ ಒನ್ನಲ್ಲಿ ಇದ್ದಾಗಲೇ ಗಾಡಿ ನಿಲ್ಸೋಕ್ಕಾಗಲ್ಲ, ಇನ್ನು one twenty eight horse power ಅಂದರೆ ಯಾವ ಥರ ನುಗ್ಬೋದು ಅಂತ. ಅದರಲ್ಲೂ ಕೂಡ ಟರ್ಬೋ ಬೇರೆ ಇದೆ. ಈ ಟರ್ಬೋ ಚಾರ್ಜೆಡ್ ಇಂಜಿನ್ ಇದೆಯಲ್ಲ, ಇದು ಬಂದ್ಬಿಟ್ಟು ಕರ್ನಾಟಕದಲ್ಲಿ ಇದೊಂದೇ ಇಂಜಿನ್ ಮಾಡಿಸಿರೋದು.
अच्छा।
ಇನ್ನು ಈ ಕಾರ ಬಂದ್ಬಿಟ್ಟು ನಾನು ನಿಮಗೆ ಕೋಬ್ರಾ ಅವ್ರದ್ದು ಟ್ಯೂನ್ಸ್ ಆಗಿದೆ ಅಂತ ಹೇಳಿದೆ ಅಲ್ವಾ. ಈ ಕೋಬ್ರಾ ಟ್ಯೂನ್ಸಲ್ಲಿ ಬಂದ್ಬಿಟ್ಟು ನಿಮಗೆ ಸಿಂಗಲ್ ಪಾಪಪ್ಸ್ ಬರುತ್ತೆ. ಸಿಂಗಲ್ ಪಾಪಪ್ಸ್ ಯಾವ ಥರ ಬರುತ್ತೆ ಅಂತ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಸ್ಟಾರ್ಟ್.
ಯಪ್ಪ, ನೋಡ್ದಲ್ಲ ಗುರು ಯಾವ ಥರ ಬರ್ತಿತ್ತು ಪಾಪಪ್ಸ್ ಅಂತ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಸಿಂಗಲ್ ಶಾಟ್ ಪಾಪಪ್ಸ್ ಇರೋದು. ಈ ಸಿಂಗಲ್ ಶಾಟ್ ಪಾಪಪ್ಸ್ ಎಲ್ಲ ಯಾವ ಥರ ಸೌಂಡ್ ಬರ್ತಿದೆ ನೋಡಿ. ಮತ್ತೆ ಇದಕ್ಕೆ ಬಂದ್ಬಿಟ್ಟು ಬ್ಯಾಂಗರ್ ಕೂಡ ಮಾಡ್ಸೋಂಥ ಪ್ಲಾನ್ ಇದೆ. ಇವಾಗಲೇ ಈ ಥರ ಸೌಂಡ್ ಬರ್ತೈತೆ, ನಾ ಬ್ಯಾಂಗರ್ ಮಾಡ್ಸಿರಿ ಯಾವ ಥರ ಸೌಂಡ್ ಬರ್ಬೋದು ಅಂತ ಯೋಚನೆ ಮಾಡಿ.
ಮಾಡು ಕ್ಯಾಮಿಲ್ಲ ನನ್ಗೆ, ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು ಡಿಂಗ್ರಿ ನನ್ನ ಮಗನ.
ಇನ್ನು ಈ ಕ್ರೇಜಿ ಇಂಜಿನ್ ಬಗ್ಗೆ ಇಷ್ಟೊಂದೆಲ್ಲ ತಿಳ್ಕೊಂಡಾಯ್ತು ಅಲ್ವಾ. ಮತ್ತೆ ಈ ಗಾಡಿ ಬಂದ್ಬಿಟ್ಟು ಕೋಬ್ರಾ ಅವ್ರದ್ದು ಟ್ಯೂನ್ಸ್ ಆಗಿದೆ. ಮತ್ತೆ ಈ ಕ್ರೇಜಿ ಇಂಜಿನ್ ಯಾವ ಥರ ಪರ್ಫಾರ್ಮೆನ್ಸ್ ಮಾಡುತ್ತೆ, ಆ್ಯಕ್ಚುಲಿ ಈ ಗಾಡಿ ಬಂದ್ಬಿಟ್ಟು ಪರ್ಫಾರ್ಮೆನ್ಸಿಗೆ ಅಂತಾನೆ ಮಾಡ್ಸಿರೋಂಥ ಗಾಡಿ ಇದು. ಈ ಪರ್ಫಾರ್ಮೆನ್ಸ್ ಯಾವ ಥರ ಇರುತ್ತೆ ಅಂತ ನೀವು ನೋಡಲೇಬೇಕಲ್ವಾ. ಬನ್ನಿ ಇವಾಗ ಬಂದ್ಬಿಟ್ಟು ಈ ಗಾಡಿ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಯಾವ ಥರ ಪರ್ಫಾರ್ಮೆನ್ಸ್ ಇದೆ ಮತ್ತೆ ಯಾವ ಥರ ನುಗ್ಗುತ್ತೆ ಅನ್ನೋದು ತಿಳ್ಕೊಳ್ಳೋಣ. ಫಸ್ಟ್ ಬಂದ್ಬಿಟ್ಟು ಇವಾಗ
तो चलिए शुरू करते हैं।
ಇನ್ನು ಈ ಗಾಡಿ ಪರ್ಫಾರ್ಮೆನ್ಸ್ ತಿಳಿಸ್ಕೊಡೋಕ್ಕಿಂತ ಮುಂಚೆ ಇನ್ನು ಈ ಗಾಡಿಗೆ ಇಂಟೀರಿಯರ್ಗೆ ಎಂಟರ್ ಆಗಿದೆ ಅಲ್ವಾ. ಇನ್ನು ಈ ಗಾಡಿ ಇಂಟೀರಿಯರ್ ಏನೇನು ಚೇಂಜಸ್ ಆಗಿದೆ ಅಂತ ನೀವು ನೋಡೋದಾದ್ರೆ ಇಲ್ಲಿ ನೀವೇನು ನೋಡ್ತೀರಾ, ಇದು ಬಂದ್ಬಿಟ್ಟು ಆರ್ ಎಸ್ ಅವ್ರದ್ದು ಒರಿಜಿನಲ್ ಲೆದರ್ ಸೀಟ್ ಕವರ್ ಹಾಕ್ಸಿದ್ದಾರೆ. ಮತ್ತೆ ಇಂಟೀರಿಯರ್ ಆಂಬಿಯನ್ಸ್ ಏನಿದೆ ಇದು ಬಂದ್ಬಿಟ್ಟು ಫುಲ್ಲು ಬ್ಲ್ಯಾಕ್ ಇಂಟೀರಿಯರ್ ಆಂಬಿಯನ್ಸ್ ಮಾಡಿಸಿದ್ದಾರೆ. ಮತ್ತೆ ಇದು ಬಂದ್ಬಿಟ್ಟು ಏನಂದ್ರೆ ನಿಮ್ಗೆ ಇದರಲ್ಲಿ ಒಂದು ಕ್ರೇಜಿಯಾಗಿರೋ ಮ್ಯೂಸಿಕ್ ಸಿಸ್ಟಮ್ ಇದೆ. ಅದು ಯಾವ ಥರ ಇದೆ ಅಂದರೆ ಸೋನಿ ಅವ್ರದ್ದು ಆಂಪ್ಲಿಫೈರು ಮತ್ತು ಜೆ ಬಿ ಎಲ್ ಏನಿದೆ ಜೆ ಬಿ ಎಲ್ದು ಬೇಸ್ ಇದೆ. ಆ ಬೇಸ್ ಯಾವ ಥರ ಸೌಂಡ್ ಬರುತ್ತೆ ಅಂತ ನೀವು ತಿಳಿಸ್ಕೊಡ್ಬೇಕಲ್ವಾ. ನೋಡಿ ಇವಾಗ ಯಾವ ಥರ ಬರುತ್ತೆ ಸೌಂಡ್ ಅದು. ನೋಡ್ದಲ್ಲ ಗುರು ಯಾವ ಥರ ಬರ್ತೈತೆ ಹೇಳಿ ಸೌಂಡ್ ಇದು. ಆ್ಯಕ್ಚುಲಿ ನಾನು ಬರ್ಬೇಕಾದ್ರೆ ಈಗ ಸೌಂಡ್ ಪ್ಲೇ ಮಾಡಿದಾಗ ಪಾಪ್ಸ್ ಹೊಡೆದೆ, ಆ ಪಾಪ್ಸ್ ಕೂಡ ಕೇಳಿಸ್ತಿಲ್ಲ, ಆ ಥರ ಸೌಂಡ್ ಬರ್ತಿದೆ ಮಾತ್ರ. ಮಸ್ತ್ ಇದೆ ಮಾತ್ರ. ಸ್ಪೀಕರ್ ಸಿಸ್ಟಮ್ ಕೂಡ ಕ್ರೇಜಿ ಆಗಿದೆ. ಇವಾಗ ಬಂದ್ಬಿಟ್ಟು ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
अभी मजा आएगा ना।
ವಾವ್, ಕ್ರೇಜಿ ಸೌಂಡ್ ಇದೆ ಅಲ್ಲ ಮಾತ್ರ. ಆ್ಯಕ್ಚುಲಿ ಗಾಡಿನ ನಾನು ನಿಮಗೆ ಆನ್ ರೋಡಲ್ಲಿ ತೋರಿಸ್ತೀನಿ ಇವಾಗ ಯಾವ ಥರ ಪರ್ಫಾರ್ಮೆನ್ಸ್ ಇದೆ ಮತ್ತು ಯಾವ ಥರ ನುಗ್ಗುತ್ತೆ ಅಂತ ಪಾಪ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಮತ್ತು ಇವಾಗ ಪರ್ಫಾರ್ಮೆನ್ಸ್ ಇವಾಗ ತಿಳ್ಕೊತೀರಾ ನೋಡಿ. ಇವಾಗ ಫಸ್ಟ್ ಗೇರಲ್ಲಿ ಲಾಂಚ್ ಮಾಡ್ತೀನಿ. ಗಾಡಿ ರೋ ಪರ್ಫಾರ್ಮೆನ್ಸ್ ಕಾರ್ ಅಂತ ಇದಕ್ಕೆ ಗುರು ನಾನು ನೋಡಿ ಯಾವ ಥರ ಹಂಗೆ ರೆಡ್ ಲೈನ್ ಹೊಡೆಯೋದೇ ಗ್ರೇಟ್ ಅನ್ನೋ ಥರ.
ಯಾರು ಗುರು ಇವರು?
ಆರಾಮಾಗಿ ಕುತ್ಕೊಂಡು ಟೂ ಹಂಡ್ರೆಡ್ ಪ್ಲಸ್ ಟಚ್ ಮಾಡ್ಬೋದು ನೀವು, ಆ ಥರ ಗಾಡಿ ಇದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ನಾನು ನಿಮಗೆ ಈ ಪರ್ಫಾರ್ಮೆನ್ಸ್ ಕಾರ್ನ ರಿವ್ಯೂ ಮಾಡಿ ತೋರಿಸ್ತಿದ್ದೀನಿ. ಮತ್ತೆ ಈ ಕಾರ್ ಬಂದ್ಬಿಟ್ಟು ನಿಮಗೆ ಏನು ಅನಿಸ್ತು, ನಿಮ್ಮ ಅನಿಸಿಕೆ ಏನಿದೆ, ಮತ್ತೆ ಈ ಗಾಡಿ ಪರ್ಫಾರ್ಮೆನ್ಸ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬರೋಂಥ ನೆಕ್ಸ್ಟ್ ವಿಡಿಯೋ ಇನ್ನೂ ಕ್ರೇಜ್ ಆಗಿರೋ ಮಾಡಿಫಿಕೇಶನ್ಸ್ ಕಾರ್ ತರ್ತೀನಿ. ಸೊ ಓಕೆ ಫ್ರೆಂಡ್ಸ್, ಸಿಗೋಣ, let it bye.